ಸತ್ಯದೇವನೇ ಬಾರೋ, ಸತ್ಯನಾರಾಯಣ ಬಾರೋ.
ಬರ್ರಿ ಎಲ್ಲರೂ ಕ್ವಾರ್ಟರ್ಸ್ ಗಣೇಶಿಗೆ ಹೋಗಿ ಬರೋಣ. ಕ್ವಾರ್ಟರ್ಸ್ ಗಣೇಶನ್ ನೋಡೋಣ ಎಲ್ಲರೂ. ಮಾ ಅಲ್ಲಿ ಸತ್ಯನಾರಾಯಣ ಪೂಜೆ ನಡೆದದ, ಮಹಾಪ್ರಸಾದ ಇದೆ. ಎಲ್ಲರೂ ಊಟ ಮಾಡಕ್ಕ ನನ್ನ ಜೊತೆ ಬರ್ರಿ. ನಿಮಗೂ ಎಲ್ಲ ಊಟಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು. ನಾನು ರೆಡಿ ಆಗಿದ್ದೀನಿ ಈಗ, ನೀವು ರೆಡಿ ಆಗಿರೇನಿಲ್ಲ? ಅಲ್ಲಿ ಯಾರ್ಯಾರು ಭೇಟಿ ಆಗ್ತಾರೆ ಎಲ್ಲ ನನ್ನ ಗೆಳತಿ, ಮೊದಲಿಂದ ಇರೋರು ನನ್ನ ಗೆಳತಿಗಳ. ಆಮೇಲೆ ನಾನು ಎಲ್ಲರಿಗೂ ನೋಡಕ್ಕಿದ್ದೀನಿ. ಎಲ್ಲರಿಗೂ ಒಂದು ವರ್ಷ ಒಳಗೆ ನನಗೆ ಒಂದು ಅವಕಾಶ ಸಿಗ್ತದ. ನೋಡಿ ಅತ್ತೆ ಕೂತ್ರ ಗಾಡಿ ಒಳಗೆ, ಚಿನ್ನ ಗಾಡಿಯಾಗ ಕೂತ್ರ ನೋಡಿ. ಎಷ್ಟೊಂದು ಒತ್ತಡ ಒತ್ತಡ ಮಾಡ್ಕೊಂಡು ಆಫೀಸದ ಕೆಲಸ ಆಫೀಸದ ಕೆಲಸ. ಎಲ್ಲಿ ಬಂದ್ವಿ? ಅತ್ತೆ ಸೊಸೆ ಅತ್ತೆ.
ಹ್ಞೂ ಹೇಳಿ ಸರ್. ಅದ್ರ ಮ್ಯಾಗ ಒಂದು ಎರಡು ಹೂವು ಇಡು. ಅದ್ರ ಮ್ಯಾಗ ಇಡು, ಮೂಲದ ಮ್ಯಾಗ. ಹ್ಞೂ ಅಲ್ಲಿ ಕೊಡು ಸ್ವಾಮಿಗಳ ಕಡೆ.
ತಗೋರಿ ಪ್ರಸಾದ. ಹಾ, ಅದೇ ಇದು.
ಮಂಗಳಾರತಿ ಯಾರು ಹೇಳ್ತಾರೆ?
ನೀವು ಮೊದ್ಲನ್ರಿ ಆಮೇಲೆ ಲಾಸ್ಟ್ ಅಮ್ಮ ಮಂಗಳಾರತಿ ಅನ್ನತ್ತ ಅಲ್ಲ ಚಾಲು ಮಾಡಿ ಯಾವ್ದು?
ಲಾಸ್ಟಿಗೆ ನಾ ಅಂತಾನೆ. ಐದು ಬಿಟ್ಟು ಹನ್ನೊಂದು ಒಂದು ಸರ್ ವಿಚಾರ.
ಎಷ್ಟು ಚಂದ ಮಾಡ್ತಾ ಇದ್ದೀರಪ್ಪ ಏನು. ಅದೇ ಅವ್ರು ಸ್ಪೆಷಲ್ ಅನಿಸ್ತಾ ಇದಾರೆ. ಹಂಗ ಒಂದು ಶಾರ್ಟ್ಸ್ ಮಾಡಿದ್ರೆ ಬಹಳ ಚಲೋ ಆಗ್ತದೆ. ಹಿಂಗ್ ಮಾಡಿ.
ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಜ್ಞಾನಪುರಂ ಜಗಂ
ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ ಅನುದೀನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದೀನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ.
ಜ್ಞಾನಪುರಂ ಜಗಂ
ಜ್ಯೋತಿ ನಿರ್ಮಲವಾದ ಶಿವಯಮಗೆ ಮಾಡಿದ ಬೆಳಗಿರಿ ಈಶನಿಗೆ, ನಂದಿ ವಾಹನನಿಗೆ, ಬೆಳಗಿರಿ ಈಶನಿಗೆ, ಈಶನಿಗೆ, ನಂದಿ ಕ್ಷಿತಿಯೊಳು ದಿಕವಾದ ನುತ ಬೆಳಗಾವಿಯ, ಕ್ಷಿತಿಯೊಳು ದಿಕವಾದ ನುತ ಬೆಳ ಈಶನಿಗೆ.
ರೀ ಸತ್ಯನಾರಾಯಣ ಒಂದ್ ಹೇಳಿ.
ಮನವೆಂಬ ಮಂಟಪ ಬೆಳಕಾಗಿದೆ,
ಮಂಟಪ
ಮನವೆಂಬ ಮಂಟಪ ಬೆಳಕಾಗಿದೆ,
ಹರಿನಾಮದ ಮಂತ್ರವೇ ತುಂಬಿದೆ,
ಹರಿನಾಮದಾನಂದ ಎಂದೆಂದು
ಸ್ಥಿರವಾಗಿ ನೀನಿರು,
ನನ್ನಲ್ಲಿ ಒಂದಾಗಿ ಉಸಿರಾಗಿರು,
ನನ್ನಲ್ಲಿ ಒಂದಾಗಿ ಉಸಿರಾಗಿರು, ಕಾಪಾಡು ಶ್ರೀ
ಸತ್ಯನಾರಾಯಣ ನಾರಾಯಣ ಲಕ್ಷ್ಮೀ ನಾರಾಯಣ ನಾರಾಯಣ
ಸತ್ಯನಾರಾಯಣ.
ನನಗಾಗಿ ಏನನ್ನು
ಬೇಡೇನು,
ಧನ ಕನಕ ಬೇಕೆಂದು ನಾ ಕೇಳೇನು, ಬೇಕೆಂದು ನಾ ಕೇಳೇನು, ಈ ಮನೆಯು ನೀನಿರುವ ಗುಡಿಯಾಗಲಿ, ಸುಖ ಶಾಂತಿ ನೆಮ್ಮದಿಯ ನೆಲೆಯಾಗಲಿ, ಕಾಪಾಡು ಶ್ರೀ ಸತ್ಯ. ಕಣ್ಣೀರ ಅಭಿಷೇಕನ ಮಾಡಿದೆ, ಕರುಣಾಳು ನೀ ನನ್ನ ಕಾಪಾಡಿದೆ.
ಸತ್ಯದೇವನೇ ಬಾರೋ, ಸತ್ಯನಾರಾಯಣ ಬಾರೋ, ಶ್ರೀ ಸತ್ಯದೇವನೇ ಬಾರೋ, ಸತ್ಯನಾರಾಯಣ ಬಾರೋ, ಸಚ್ಚಿದಾನಂದ ಚಿನ್ಮಯ ಮೂರುತಿ ಸತ್ಯ ಸ್ವರೂಪನೇ ಬಾರೋ, ಸತ್ಯ ಸ್ವರೂಪನೇ ಬಾರೋ, ಪುರಂದರ ವಿಠಲನೆ ಬಾರೋ, ಶ್ರೀ ಸತ್ಯದೇವನೇ ಬಾರೋ.
ಕಿವಿಗೆ ಇಷ್ಟು ಇಂಪಾದ ಒಂದು ಕೋಗಿಲೆ ಹಾಡಿದಂಗ ಆಯ್ತು ನೋಡ್ರಿ. ಬಹಳ ಚೆನ್ನಾಗಿ ಹಾಡಿದ್ರಿ.
ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ, ಶ್ರೀ ವಿಶ್ವರಾಧ್ಯಾಯ ಮಂಗಲಂ, ಶಿವ ವಿಶ್ವೈಕಪಾಲಾಯ ಮಂಗಲಂ. ಮಂಗಲಂ.
ಮಸ್ತ್ ಮಸ್ತ್. ಫಸ್ಟ್ ಟೈಮ್ ಕೇಳಿದೆ ನಾನು ಈ ಸಾಂಗ್.
ಭಗಾಯ ತ್ರಿಪುರಹಾಂತಕಾಯ ತ್ರಿಗಹಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾ ಶಿವಾಯ ಶಂಕರಾಯ ಶ್ರೀಮನ್ಮಹಾದೇವಾಯ ನಮಃ. ಯಜ್ಞಹೇನ ಯಜ್ಞಮಯಜಂತ ದೇವಾಃ ಹಸ್ತಾನಿ ಧರ್ಮಾಣಿ ವೃತವಾನಿ ಹಾಸನ್ನ ದೇಹನಾಕಂ ಮಹಿಮಾನಸಂತ ಯತ್ರ ಪೂರ್ವೇ ಸಾಧಿಹಾ ಸಂತ ದೇವಾಃ ತಚ್ಚಯ್ಯೋರರುಣೀಮಹಿ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೇ ಸಪ್ತಶಸ್ತನಃ ಸ್ವಕರ್ಮಾನುಷಭ್ಯಃ ಊರ್ಧ್ವಂ ಏಕಾದುವೇಶಯಂ ಶಂನೋऽस्तु ನಿಬಲೇಶಂ ಚತುಷ್ಪದೇ ಯಸ್ಯ ಮೌನಾಮರೂಪಾಭ್ಯಂ ಯಾವೇ ಮಹಾಲಕ್ಷ್ಮಿ ಮಾತಃ ಕೇ ಜೈ, ಚಾಮುಂಡೇಶ್ವರಿ ಮಾತಃ ಕೇ ಜೈ, ದುರ್ಗಾ ಪರಮೇಶ್ವರಿ ಮಾತಃ ಕೇ ಜೈ, ವೀರಾಂಜನೇಯ ಮಹಾರಾಜ ಕೇ ಜೈ, ಸಕಲ ಸಾಧು ಸಂತ ಮಹಾರಾಜ ಕೇ ಜೈ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಹೆಸರು ಸಂಗೀತಾನೇ, ಅದೇ ಕೇಳ್ತಾ ಇದೆ. ಈ ಕಡೆ ಬರೀ, ಹತ್ರ ಬರ್ರಿ.
ಓಂ ಗಜಾನನಂ ಭೂತಗಣಾರ್ಚಿತಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಶುಕ್ಲಾಂಬರಧರಂ ವಿಷ್ಣು ಶಶಿವರ್ಣಂ ಪ್ರಸನ್ನವದನಂ.
ಎಲ್ಲಾರು ಬರ್ತಾವ.
ಓಕೆ, ಅಲ್ಲ, ಅವ್ರ ಹೆಸರು ಹೇಳಿ.
ನಮ್ಮ ಹೆಸರು ಸುರೇಶ್ ಭರಮಪ್ಪ ಜಡ್ಗಿ.
ಅವ್ರ ಹೆಸರು?
ಸುರೇಶ್ ಭರಮಪ್ಪ ಜಡ್ಗಿ.
ನನ್ನ ಹೆಸರು ಸುವರ್ಣ.
ಅಲ್ಲ ಸರ್, ಅವ್ರ ಹೆಸರು ಒಡಪಾಕ್ ಹೇಳಿ.
ಒಡಪು ಗಿಡಪಿಲ್ಲ, ಈಗ ಸದ್ಯಕ್ಕೆ ಬರೋಲ್ಲ. ಸುವರ್ಣ ಸುರೇಶ್
ಸರ್, ನೀವ್ ಹೇಳ್ತೀರಾ?
ಏ ಇಲ್ರಿ,
ಜಡ್ಗಿ ಅವರು.
ಹಾ,
ಸುರೇಶ್ ಜಡ್ಗಿ ಅಷ್ಟ ಅದೇ.
ಅವ್ರ ಒಂದ್ ಬಡ್ಲ ಕೊಡ.
ಸುನೀತಾ ಅತ್ತೆ ಅನ್ಲ ಅನ್ಲ ನಾರಳचं पाणी क्वार्टर्स मधलं.
ಹೋಯ್
Thank you. नारळाचं पाणी आहे क्वार्टर्स मधलं.
ಹಿಡಿ ಅಮ್ಮು, ಹಿಡಿ ಇಡ್ರಿ ಗುರುಗಳ, ಅಲ್ಲಿ ಇಡ್ರಿ ದೇವ್ರ ಮುಂದೆ.
ಮೋದಕ ಇಟ್ಟಿದ್ದಾರೆ. ದೇವ್ರೇ ತಗೋಪ, ಸ್ವೀಕರಿಸು ಮೋದಕ.
ಹಾ, ಕೊಡೋಣ ಕೊಡೋಣ, ನಿಮ್ಗಿಂತ ಹೆಚ್ಚಿಂದಲ್ಲ, ಗುರುಗಳ ಹೆಚ್ಚಿಂದಲ್ಲ.
ಬಹಳ ಚೆನ್ನಾಗ್ ಮಾಡಿದೀರಾ, ಚೆನ್ನಾಗಾಗಿದೆ.
ನೀವು ಯಾರ ಅಪ್ಸೆಟ್ ಕೊಟ್ಬಿಡ್ರಿ, ಯಾರು ಕೊಟ್ಟಿನಿ ಅದು ಮತ್ತೆ.
ಅಯ್ಯೋ, ಇದಕ್ಕೆ ಆಂಟಿ ಇಡೀ ಇಟ್ಬಿಡ್ರಿ, ಎಲ್ಲ ಕೊಡು, ಒಮ್ಮೆ ಕೊಡು.
ಏನ್ ಹೇಳ್ರಪ್ಪ ಮಂತ್ರ ಹೇಳ.
ಅಯ್ಯೋ, ಮಂತ್ರ ಇರಲ್ಲ ಅದು.
ಖುಷಿ ಇದೀರಲ್ಲ? ಚೆನ್ನಾಗ್ ಮಾಡಿದ್ರಿ ಪೂಜೆ ಮೇಡಮು ಸರು ಎಲ್ಲ.
Thank you, thank you.
ನಿಮ್ಮಿಂದ ಇಷ್ಟೆಲ್ಲ ಕಳೆ ಬಂದಿದೆ.
ಇವತ್ತು ಇದು ಮೂವತ್ತನೇ ವರ್ಷ ನೋಡ್ರಿ ಇದು.
ಹೌದ್ರಿ ಸರ್. ಅಂದ್ರೆ ಅವರು ಜಡ್ಗಿ ಸರ್ ಅವ್ರ ಕಡೆಯಿಂದ ಬಂದಿದ್ದೀರಾ? ನಾನು ಪ್ರತಿ ವರ್ಷ ನೋಡಿಲ್ಲ, ಇವಾಗ ನೋಡ್ದೆ ನಿಮ್ಗ. ಬಹಳ ಧ್ವನಿ ಚೆನ್ನಾಗಿದೆ ನಿಮ್ದು. ನಾವು ಕ್ವಾರ್ಟರ್ಸ್ ಅಲ್ಲೇ ಇರ್ತಿದ್ವಿ ಮುಂಚೆ, ಈಗ ಅಲ್ಲಿ ಹಿಂಡಲ್ಗ ಹ್ಮ್ ಅಲ್ಲಿದ್ದೀವಿ ಈಗ. ಓಕೆ, ನಮ್ಮ ಮನೆಗೂ ಬರ್ರಿ ಅವ್ರ ಜೊತೆ. ಮೇಡಮ್ ಏನ್ರಿ ಆರಾಮಿದ್ದೀರಿ?
ಆರಾಮಿದ್ದೀವಿ ನೋಡ್ರಿ, ನೀವ್ರಿ?
ಎಷ್ಟು ವರ್ಷ ನಿಮ್ಗೆ ಭೇಟಿ ಆಗ್ಲಿಕ್ಕ?
ಹೌದು ನೋಡ್ರಿ.
ಮತ್ತೆ ಇವಳು,
ಈ ಸಣ್ಣಕ್ಕೆ ನೈನ್ತ್ ದೊಡ್ಡವಳ ಫಸ್ಟ್ ಇಯರ್, ಸೆಕೆಂಡ್ ಇಯರ್.
ಹಾ, ಮತ್ತೆ ಅವಳು ದೊಡ್ಡವಳು ರೇಣು ಅಲ್ಲ, ದೊಡ್ಡವಳು ರೇಣು, ಅವಳು ಆರಾಮಿದ್ದಾಳ?
ಹಾಂ ಹಾಂ ರೇಣು ರೇಣು ಆರಾಮಿದಾಳ್ರಿ.
ನೀವ್ ಆರಾಮಿದ್ದೀರಿ?
ಹಾಂ, ಆರಾಮಿದ್ದೀವಿ.
ಆರಾಮಿದ್ದೀರಿ? ಮತ್ತೆ ಎಲ್ಲ ಅವರೆಲ್ಲ ಎಲ್ಲದಾರ ನಿಮ್ಮ ಮಕ್ಕಳು?
ಮಕ್ಕಳು ಹೋಗಿದಾರಲ್ಲ.
ಬುಡ್ಡಿ ಬುಡ್ಡಿ ರಾಣಿ ಎಲ್ಲಾರು ಆರಾಮದಾರ?
ಹೌದು, ಅವ್ರಿಬ್ರು ಹೋಗ್ಯಾರ.
ಅಮ್ಮ ಆರಾಮಿದ್ದೀರಿ? ಬಂದಿದ್ದೀರಿ? ಹೌದಾ?
ಸರ್ಗಳು ಮನ್ಯಾಗ.
ಹಾ ಹಾ ಆರಾಮಿದೀಪಾ? ನಾವು ಆರಾಮಿದೀವಿ. ಅವನ್ ಮಗನ? ಹೌದು. ಹಾ, ಎಲ್ಲಾರ್ದು ಹೊಟ್ಟಿ ತಣ್ಣಗ್ ಮಾಡ್ತಾ ಇದ್ದೀರಾ? ಎಲ್ಲಾರ್ದು ಹೊಟ್ಟಿ ತಣ್ಣಗ್ ಮಾಡ್ತಾ ಇದ್ದೀರಾ? ಎಳ್ನೀರ್ ಕೊಟ್ಟು ಪ್ರತಿ ವರ್ಷ ಎಳ್ನೀರ್ ತೆಗಿತೀರಾ? ನೋಡಿ ಎಷ್ಟು ಎಕ್ಸ್ಪರ್ಟ್ ಇರ್ತಾರ. ನಮಗ್ ಈ ತರ ಮಾಡ್ಲಿಕ್ಕೆ ಬರ್ತದ, ನಮಗ್ ತೆಗಿಲಿಕ್ಕೆ ಬರ್ತದ ಹಿಂಗ. ಅದೇ ಅದೇ. ಆರಾಮಿದೀಪಾ?
ಹಾ, ಆರಾಮ್. ನೀವು ಆರಾಮಲ್ಲ?
ನಾವು ಆರಾಮ್. ಏನು ಹೊಸ ಜೋಡಿ ಎಲ್ಲಿ ಏನೋ ಅಂದ್ರೆ ಜೋಡಿ ಹೊಸ ಜೋಡಿ ಇದೆ ಯಾರ್ ಜೋಡಿ ಏನ್ ಪರಿಚಯ ಮಾಡ್ಕೊಡಿ ಎಲ್ಲ.
ಇವ್ರು ಹರ್ಷಲ ಅಂತ ನಮ್ಮ ವೈಫ್ ಇವರು.
ಹೌದಾ?
ಹಾ, ಹೌದೌದು.
ಬಹಳ ಸ್ಮಾರ್ಟ್ ಅದಾರ. ಜೋಡಿ ಹತ್ರ ಬರ್ಬೇಕಲ್ಲ ಜೋಡಿ ಹತ್ರ.
ಹ್ಮ್, ಹೌದು ಹೌದು.
ಹರ್ಷಲನ ಹೆಸರು ಚೆನ್ನಾಗಿದೆ. ಹ್ಮ್ ಮತ್ತೆ ಯಾವಾಗಾಯ್ತು ಮ್ಯಾರೇಜ್?
ನಮ್ದಾಗಿ ಹನ್ನೆರಡು ವರ್ಷ ಆಯ್ತು.
ಹನ್ನೆರಡು ವರ್ಷನಾ?
ಹ್ಮ್.
ಹೌದಾ? ಮತ್ತೆ ಏನ್ ಹಂಗ ಅನಿಸ್ತ ಅನ್ಸೋದೇ ಇಲ್ಲ. ಇವಾಗ ನನಗೆ ಅದೇ ಅಂತ ಇದಾರೆ, ಹೊಸ ಜೋಡಿದ ವಿಡಿಯೋ ಮಾಡ್ಕೊಂಡ್ ಬರೋಗ್ರಿ ಅಂತಂದ್ರು. ಎಲ್ಲಿದಾರೆ ಅದೇ ಅಂತ ಇದೀನಿ, ನಾನು ನೋಡ್ತಾ ಇದೀನಿ. ಮತ್ತೆ ನೀವು ಯಾವಾಗ ಮುಂಚೆ ಬಂದಿರ್ಲಿಲ್ಲ?
ಇಲ್ಲ, ಬಂದಿದ್ವಿ ನಾವು, ಇಲ್ಲೇ ಇದ್ವಿ ಅಲ್ಲ ಕ್ವಾರ್ಟರ್ಸ್, ನಮ್ಮ ಮಾಮನೇ ಅವರು.
ಅದೇ ಗೊತ್ತಿ ಗೊತ್ತಿದೆಯಲ್ಲ ನನ್ಗ ಅದೇ. ಮತ್ತೆ ಇವಾಗ ನೋಡ್ದೆ, ಚೆನ್ನಾಗಾಯ್ತು ನಿಮ್ಗೆ ಭೇಟಿಯಾಗಿ.
ಹ್ಮ್, ಚೆನ್ನಾಗಿದೆ. ನಿಮ್ದು ನಿಮ್ದು ಯಾವ ಚಾನೆಲ್ ನಿಮ್ದು?
ಹಾ, ನಮ್ದು SANGALI'S ENTERTAINMENT.
ಹೌದಾ?
ಹ್ಮ್ ಎಂಟರ್ಟೈನ್ಮೆಂಟ್ ಮಾಡ್ಕೊಂತ ಮಾಡಿರ್ತೀವಿ.
ಹಾ, ಬೆಸ್ಟ್ ಇದೆ ಬಿಡ್ರಿ.
ಮತ್ತೆ ಏನು ಹೇಳ್ತೀರಾ ಗಣೇಶನ್ ಬಗ್ಗೆ? ಅದೇ ಹತ್ರ ಒಂದ್ ಸ್ವಲ್ಪ ಹತ್ರ ಬಂದ್ರೆ ಚೆನ್ನಾಗಿರ್ತದೆ.
ಗಣೇಶ ಅಂದ್ರ ಗಣೇಶನ ಬಗ್ಗೆ ಹೇಳ್ಬೇಕಂದ್ರೆ ನಾವು ಮೊದ್ಲಿಂದ ನಮ್ಮ ಹಳೆಯ ಪರಂಪರೆಯಿಂದ ಆ, ವರ್ಷ ವರ್ಷ ನಮ್ಮ ಮನೆಯಲ್ಲೂ ಕೂಡಿಸ್ತೀವಿ.
ಹಾ ಹಾ
ಮತ್ತೆ ಇಲ್ಲಿ ನಾವು ಮೊದಲಿಂದ ಕ್ವಾರ್ಟರ್ಸ್ ನಲ್ಲಿ ಮೊದ್ಲು ಇಲ್ಲಿ ಸಣ್ಣಾಗಿದ್ದಾಗಿಂದ ನಾವು ನೋಡಿದ್ದೀವಿ.
ಹಾ
ನಮ್ಮ ಬಹಳ ಚೆನ್ನಾಗಿ ಬರ್ತಾ ಇದೆ. ನಾವು ಎಷ್ಟು ಈ ಮೊದ್ಲು ಇದ್ದಾಗ ಈಗಿಲ್ಲ, ಬಟ್ ಆದ್ರೂ ಅದನ್ನ ಪದ್ಧತಿ ಏನು ಮ- ಮ- ಮೊದ್ಲು ಕ್ರಮೇಣ ಬಂದದ, ಇಲ್ಲಿವರೆಗೆ ಬಂದದ.
ಹ್ಮ್ ಕಟ್ಟಿ ನಿಜವಾಗ್ಲು. ಮತ್ತೆ ಇದೆಲ್ಲ ಸಾಧ್ಯ ಆಗಿರೋದು ನಿಮ್ಮ ಮಾಮಾರಿಂದ, ಮತ್ತೆ ನಿಮ್ಮ ಇವ್ರ ಮಾಮಿ ಅಂತೀರಲ್ಲ ಅವರಿಂದ ಎಲ್ಲ.
ಹೌದು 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 ಹೌದು
ಅವ್ರ ಮೊದ್ಲಿಂದನೂ ಅವರೇ ಪ್ರತಿಯೊಂದು ಆ, ಮಕ್ಕಳಿಗೆ ಗೇಮ್ಸ್ ಇರ್ಲಿ, ಆಮೇಲೆ ನಮಗೆಲ್ಲ ಗೇಮ್ಸ್ ಆಟ ಆಡಿಸೋರು, ಪ್ರಸಾದ, ಅದು ಏನೋ ಮಜಾನೇ ಬೇರೆ ಇತ್ತು ಮುಂಚೆದ.
ಹೌದು ಹೌದು ಹೌದು
ಆದ್ರೂ ಪರವಾಗಿಲ್ಲ, ಮಾಡ್ಕೊಂಡು ಹೋಗ್ತಾ ಇದಾರೆ. ಮತ್ತೆ ನೋಡೋಣ ಮುಂದೆ ಗಣೇಶ ಏನ್ ಮಾಡ್ತಾನ ಮಾಡ್ಲಿ, Ganesha ಮೇಲೆ ಬಿಡೋಣ ಈಗ.
ಎಷ್ಟು okay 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 thank you.
Hi Karo, hi hi. ಆರಾಮಿದ್ದೀರಿ?
ಆರಾಮದ ನೀವ್ರಿ?
ನಾವು ಆರಾಮಿದೀವ್ರಿ. ಬಂದ್ರು ನೋಡಿ ನಮ್ಮ ಬಂದ್ರ. ನಮಸ್ತೆ ಸರ್, ನಮಸ್ತೆ ಮ್ಯಾಮ್, ನಮಸ್ತೆ ನಮಸ್ತೆ ಮ್ಯಾಮ್.
ಈ ನೀವ ಕೊಡೋದು ನೋಡಿ ಎಲ್ಲ.
इकडे मग.
ಶಂಭವೇ ನಮೋ ನಮಃ.
जय गणेश, जय गणेश देवा।
ಓಂ ಯೋಪಹಾಂ ಪುಷ್ಪಂ ವೇದ ಪುಷ್ಪವಾಂ ವೃಷಭಾಂ ಪಶುಮಹಾಂ ಭವತಿ
पिता जिनका पार्वती, माता जिनका पार्वती, पिता महादेवा। जय गणेश, जय गणेश, जय गणेश देवा।
ಓಂ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
माता जिनकी पार्वती, पिता महादेवा। वाहिगुरु। हे प्रभु।
ಶ್ರೀ ಗುರುದೇವತಾಭ್ಯೋ ನಮೋ ನಮಃ. ಶುಭ್ರದೀಪಂ ದರ್ಶಯಾಮಿ. ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಆಯನೇತೆ ಪರಹಾಯನೆ ದುರ್ವಾರೋಹಂತು ಪುಷ್ಪಿಣಿ ಹೃದಾಶ್ಯ ಪುಂಡರೀಕಾಣಿ ಸಮುದ್ರಸ್ಯ ಗೃಹಾಮಿಹಿಂ ಅಲಂಕರಣಾರ್ಥ ಅಕ್ಷಧಾನಂ ಸಮರ್ಪಯಾಮಿ. ಶ್ರೀ ಗುರುದೇವತಾಭ್ಯೋ ನಮೋ ನಮಃ. ಅಲಂಕರಣಾರ್ಥ ಅಕ್ಷಧಾನಂ ಸಮರ್ಪಯಾಮಿ. ಭಗವತೆ ದೇವತಾಭ್ಯೋ ನಮೋಸ್ತೆ. ಹಿಂ ವಿಶ್ವಂಭರಾಧಿಪತಯಂ ದೇವತಾಭ್ಯೋ ನಮೋ ನಮಃ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಶೇಷಂ ನಮಾಮಿ. ಹಿಂ ಸಪ್ರಕಃ ಚ ಮಹಾದೇವ ಸರ್ವಾಂ ತಸ್ಯೈಮಿರಾಪಃ ಸದಾಹಭ್ಯಂತರಂ ಜ್ಯೋತಿರ್ ದೀಪೋಯಂ ಪ್ರತಿಗೃಹ್ಯತಾಂ. ಕರ್ಪೂರ ಮಂಗಳರಹಾಜನಂ ದರ್ಶಯಾಮಿ. ನಿರಾಚನಾನಾಂತರೆ ಆಚಮನೀಯಂ ಸಮರ್ಪಯಾಮಿ. ಮಹಾಗಣಾಧಿಪತಯೇ ನಮೋ ನಮಃ. ಓಂ ಸಪ್ರಕಃ ಚ ಮಹಾದೇವ ಸರ್ವಾಂ ತಸ್ಯೈಮಿರಾಪಃ ಸದಾಹಭ್ಯಂತರಂ ಜ್ಯೋತಿರ್ದೀಪೋಯಂ ಪ್ರತಿಗೃಹ್ಯತಾಂ. ಮಹಾಗಣಾಧಿಪತಯೇ ನಮೋ ನಮಃ. ಕರ್ಪೂರ ಮಂಗಳರಹಾಜನಂ ದರ್ಶಯಾಮಿ. ನಿರಾಚನಾನಾಂತರೆ ಆಚಮನೀಯಂ ಸಮರ್ಪಯಾಮಿ. ವಿಶ್ವಂಭರಾಧಿಪತಯಂ ದೇವತಾಭ್ಯೋ ನಮೋ ನಮಃ. ಮಾಯನೇತೆ ಪಧಾಯನೆ ಗುರುವಾರುಹಂತು ಪುಷ್ಪಿಣೇ ಮೃಗಾಶ್ವಹಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಶೇಷಂ ನಮಾಮಿ.
ಮುಗೀತಂದ್ರೆ ಮುಗೀತು.
ಆಗಮಾರ್ಥಂ ದೇವಾನಾಂ ಗಮನಃ ರಕ್ಷತಾಂ ಗುರುವೇ ಘಂಟಾರವಂ ಭಕ್ತ್ಯಾ ದೇವತಾವಾಹನಲಾಂಛನಂ ಮಹಾಗಣಾಧಿಪತಯೇ ನಮೋ ನಮಃ. ಕರ್ಪೂರ ಮಂಗಳರಹಾಜನಂ ದರ್ಶಯಾಮಿ. ನಿರಾಜನಾನಾಂತರೆ ಆಚಮನೀಯಂ ಸಮರ್ಪಯಾಮಿ. ಏಕದಂತಃ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಮಹಾಗಣಾಧಿಪತಯೇ ನಮೋ ನಮಃ. ಕರ್ಪೂರ ಮಂಗಳ
ಡ್ಯಾನ್ಸರ್ ಕಾಲ ಚಪ್ಪಲ್ ತೆಗಿ.
ಮತ್ತೆ ಯಾರನ್ನ ಜೋಡು ಜೋಡ್ ತಗೊಳವ ಐತಂಗಿ.
ಹಾ, ಗಪ್ ಗಪ್ಪಿರ್ಲ ಹೋಗ್ಬಾರ್ದು.
ನಿನಗೆ ಮತ್ತೊಬ್ರು ಯಾರು ಜೋಡು ತಗೊಳವ.
ಆಚಮನೀಯಂ ಸಮರ್ಪಯಾಮಿ.
ನಮಸ್ತೆ ಮಾಡೋದು ಮಾಡಿ.
ಮಹಾಗಣಾಧಿಪತಯೇ ನಮೋ ನಮಃ. ಕರ್ಪೂರ ಮಂಗಳರಹಾಜನಂ ದರ್ಶಯಾಮಿ. ಅಲಂಕರಣ ಪ್ರಸಾದ ಕೊಡಿ. ಸರಿ,
हाँ हाँ।
ಪ್ರಸಾದ ಸರಿ.
हे प्रभु, हे प्रभु, हे गुरु महाराज, हे राम। वाहिगुरु, वाहिगुरु।
प्रभु तुमको बहुत कुछ, प्रभु तुमको बहुत देंगे, बहुत।
कोकोनट
तेरा शुक्राना।
Thirty years हुआ sir, thirty year.
हाँ, ये मालिक हैं।
मालिक के थर्टी इयर्स कंप्लीटेड।
गणेश जी और शिव और पार्वती माता पिता।
ಮೇಡಮ್ ಬಂದಿದಾರ? ಮಕ್ಕಳೆಲ್ಲ ಆರಾಮಿದಾರ?
ಹಾ, ಮಾತಾಡ್ಸದ.
ಧನುಶ್ರೀ ಹೆಂಗ್ ಬಂದ್ಲ?
हाँ मैडम जी, मेरा फैमिली।
अभी तो
ಚೆನ್ನಾಗಿ ಹೇಳ್ತಾರೆ. ಅಜ್ಜಿ ಎಲ್ಲಿದಾರೆ? ಬನ್ನಿ ಅಣ್ಣ.
ಪ್ರಸಾದ್ ತಗೊಂಡ್ರೆ ಪ್ರಸಾದ್.
ನಮಸ್ತೆ ಸರ್.
I'm fine.
Sir ನಮಸ್ತೆ, ಆರಾಮಿದ್ದೀರಿ ಸರ್? ಮೇಡಮ್ ಬಂದ್ರಿ, ಆರಾಮಿದ್ದೀರಿ? ಸ್ವಾತಿ ಮೇಡಮ್ ಎಲ್ಲಿ ಕಾಣಿಸ್ತಾ ಇಲ್ರಿ? ನಿಮ್ ಬಗ್ಗೆ ಬಹಳ ಹೇಳ್ತಾ ಇರ್ತಾರೆ ನೋಡಿ ನಮ್ಮ ಮನೆಯವರು. ಅಲ್ಲ, ನಿಮ್ ಬಗ್ಗೆ ಬಹಳ ಹೇಳ್ತಾ ಇರ್ತಾರೆ ನಮ್ಮ ಮನೆಯವ್ರು ಯಾವಾಗ್ಲೂ. ಅಲ್ಲ, ಬಹಳ ಬಹಳ ಎಲ್ಲ ಕೆಲಸ ಎಲ್ಲ ಬಹಳ ಆಫೀಸ್ ಬಹಳ ಚೆನ್ನಾಗಿ ಮಾಡ್ತೀರಾ ಅಂತೆ.
ಗ್ರೇಟ್ನೆಸ್ ಅದು.
Okay sir, thank you. ನನ್ನ ಹೆಸರು ಇಬ್ರು ಮ್ಯಾಚಿಂಗ್ ಆಗಿರಲ್ಲ. ವಿಕ್ಕಿ ಕೊಟ್ಟಾಯ್ ಸರ್? ಹೋಯ್ ಆರಾಮ?
ನಮಸ್ತೆ.
ಆರಾಮ್ ಸರ್. आपको कैसा बोलेंगे?
ಯಾಟೋ ಚಮಚ ತಂಬರ ಮಗನ ಏನಂದ್ರೆ.
ಚಂದ ತಗೋಲ್ಲ.
ಹೌದು, ಚೆನ್ನಾಗಿ ಬರಲ್ಲ.
ಆರಾಮಿದ್ದೀರಿ? ಎಲ್ಲಿದ್ದ?
ಆರಾಮ್ರಿ ಮೇಡಮ್ ಅವ್ರೆ.
ಹಾ, ಆರಾಮಿದೀನ್ರಿ. ಅಕ್ಷತಾ ಎಲ್ಲಿದ್ದಾಳ?
ಆರಾಮ್ ಅದಾರ ಮೇಡಮ್, ಬರತ್ತಾರ ಅವರು.
ಹೌದಾ? ಆರಾಮಿದೀಪ? ನಾನು ಆರಾಮ್. तुला विचारलो पप्पाला, अजून ऑफिस मध्ये आहे म्हणाले बघ.
नाही, मी इथं आलेलो पाठी मी.
हा.
ಎಷ್ಟು ಚೆನ್ನಾಗಿದೆ.
ಇದ ಇಲ್ಲೇ ಅದಲ್ಲ.
ಫುಲ್ ಮ್ಯಾಚಿಂಗ್ ಆಗೈತೆ ನೋಡಿ ನಿಮ್ ಡ್ರೆಸ್ಸಿಗೆ. ನಾವು ಆರಾಮಿದೀವ್ರಿ. ಎಷ್ಟು ದಿನ ಆದ್ಮೇಲೆ ಭೇಟಿ ಆದೆ ನಿಮ್ಗೆ. ಹ್ಯಾಪಿ ಗಣೇಶ ಚತುರ್ಥಿ ರೀ. ಓಕೆ, ಊಟ ತಗೊಳ್ಳಿ. ನಾನು ತಗೋ. ಚಲೋ ಆಗೈತಿ. ಏನ್ ಇಷ್ಟ ಆಗೈತಿ? ಪುರಿ ಭಾಜಿ ಚಲೋ ಆಗೈತಿ. ಇಷ್ಟಪಟ್ಟು ಪುರಿ ಎಲ್ಲಾರ್ಗು ಇಷ್ಟ ಅಲ್ಲ. ತಿನ್ನ ಮೇಲೆ ಶರಣು ಬಂದನು.
ಮೇಡಮ್ ಆರಾಮ್ ಚಲಿ ಮಮ್ಮಿ ಕೊಟ್ರಲ್ಲ, ನಾನು ಊಟ ಮಾಡ್ತೇನೆ. ಹೇಳಿ. तीन वाजता सांगितलं तिथे, तीन वाजता ते इनाग्रेशन. ಆರಾಮಾಗಿ ತಗೊಳ್ರಿ, ಮತ್ತೇನ್ ಬೇಕಾ ತಗೊಳ್ರಿ ಪ್ರಸಾದ. ಮೇಡಮ್ ನಮಸ್ಕಾರ.
ಒಂದ್ ಸ್ವಲ್ಪ ನಿಮ್ ನಮ್ ಫೋನ್ ನಂಬರ್ ಕೊಡ್ರಲ್ಲ.
ಕೊಡ್ತೇನೆ.
ನಮಸ್ಕಾರ ಸರ್.
ಓ ನಮಸ್ಕಾರ, ಆರಾಮಿದ್ದೀರಿ? ಹೋರಿ.
ಅಟೆಂಡೆನ್ಸ್ ತಗೊಳತ್ತಾರೆ.
ಹಾ ಮೇಡಮ್ ಅವರು ಬಹಳ ಚೆನ್ನಾಗಿ ಪ್ರಾರ್ಥನೆ ಗೀತೆ ಮಾಡಿದ್ರು. ಸತ್ಯನಾರಾಯಣ. ಎಲ್ಲಿರ್ತೀರಿ?
ನಾವು ಸಹ್ಯಾದ್ರಿ
ಸಹ್ಯಾದ್ರಿ ನಗರ ರೀ, ಜಿಡಿ ಸರ್ ಮನೆ ಹತ್ರ ಇರ್ತೇವೆ.
ಹೌದ್ರಿ. ಏನ್ ಹೆಸರು ನಿಮ್ದು?
ಸದಲ್ಗಿ ಅಂತ ರೀ, ಮನೋಹರ್ ಸದಲ್ಗಿ ಅಂತ. ನೀವು ಡಿಪಾರ್ಟ್ಮೆಂಟ್ನಲ್ಲಿ ಸೇಮ್.
ಜಡಗಿ ಸಾಹೇಬರು colleague. Welcome madam, thank you for coming. Have comfortable prasad.
ಮತ್ತೆ ಫೋನ್ ಬಗತೇನಿ ಬಾಬು.
ಹಾ ಸುರೇಶ್ ಸಾಂಗ್ಲಿ. ನಿನ್ನ ಹೆಸರೇನಮ್ಮ? ಗಾಯತ್ರಿ ದೊಡ್ಡಮನಿ. ಗುಡ್.
ಶುಭ್ರ, ಹೆಂಗಾಗಿತ್ತು ಊಟ? ಹಾ, ಊಟ ಹೆಂಗಾಗಿತ್ತು?
ಊಟ ಪೂರಿ ಬಾಜಿ ಚೆನ್ನಾಗಾಗಿತ್ತು.
ಚೆನ್ನಾಗಿತ್ತಲ್ಲ?
ರೈಸ್ ಬಗ್ಗೆ ಅವ್ರಿಗೆ ರೈಸು ಬಜ್ಜಿ ಬಾಜಿ ಎಲ್ಲ ಮಸ್ತಾಗಿದೆ.
ಎಲ್ಲ ಚೆನ್ನಾಗಿದೆ. ಹೌದು, ಟೇ- ಚೆನ್ನಾಗಾಗಿದೆ. ಹಾಯ್.
ಹಾಯ್ ಮಾಡಿ ಕ್ಯಾಮ್ರಾ ಐತಲ್ಲ.
ಹಾಯ್ ಜೀವನ್. ಇಲ್ಲ, ಇವ್ರು ಹಿಂಗ್ಯಾಕ್ ಮಾಡ್ತಾ ಇದ್ದಾನೋ ಏನ್? ಅಣ್ಣ, ಬಾಯ್ ಮಾಡು. ಅಮ್ಮ?
ಅಮ್ಮ ಮನೇಲಿದ್ದಾರೆ.
ಹೌದಾ, ಬಂದಿಲ್ಲ. ಆರಾಮಿದ್ದೀರಿ ಸರ್?
ನಮ್ಮ ಖರೆ ಖರೆ ಅಣ್ಣಾರು.
ಆರಾಮಿದೀಯಾ? ನಾನು ಆರಾಮಿದ್ದೀನಿ. ಆರಾಮಾಗಿ ತಗೊಳ್ರಿ ಲತಾಕ. ಓಕೆ, ಬಾಯ್, ಬರ್ತೀವಿ. ಸರ್ ನಮಸ್ತೆ sir. Hi, कैसी हो मैडम? हाँ, फाइन सर, आप कैसे?
Camera with you, capturing everybody in your van.
Okay sir, ma'am नहीं आई?
ಇದೆ ಅಂದ್ರೆ
अंदर है क्या? ओके सर, वो खाना खा, हाँ, हम खाना खाए सर, आप खा लीजिए सर. Okay sir.
Sir welcome. ये हमारा
नम, नमस्ते सर, नमस्ते मैम.
Welcome.
Sir नमस्ते सर, नमस्ते सर, ಆರಾಮಿದ್ದೀವಿ ಸರ್, ನೀವು ಆರಾಮಿದ್ದೀರಿ ಸರ್? ನಮಸ್ತೆ ಸರ್.
हे आमचे मोठे साहेब आहेत, हेगडे साहेब म्हणून. नमस्ते नमस्ते.
ಸರ್ ನಮಸ್ತೆ ಸರ್.
ठीक है, आप आइए, सब लोग एक वीडियो लेंगे.
हाँ.
आप इधर नहीं, आप उधर उधर जाओ, ऐसा ले लो.
हाँ.
ವಿಡಿಯೋ ಆದ ನಂತರ ಒಂದು ಫೋಟೋ ಮಾಡಿ.
Okay sir.
ಯಾರ ಗಣೇಶನ ಬಗ್ಗೆ ಮಾತಾಡ್ತೀರಾ ಸರ್?
ಇವ್ರು ನಮ್ಮ ಸಿಂಗರ್ ಸರ್ ಮಾತಾಡ್ತಾರೆ.
ಸರ್ ಮಾತಾಡಿ ಇಲ್ಲ.
ಮೌರ್ಯ ಬಪ್ಪ ಮೌರ್ಯ.
ಹಾ.
पुढच्या वर्षी लवकर या. Okay, right.
बरं आहे नी? नमस्ते मॅम. छान दिसायला आज सगळे.
ओळखते की, ओळखते.
हा, येते त्याच्यात. हा हा.
डोळ्याला मोतीबिंदू झालाय.
हे बघ, बेळगावचे आमचे सचिन ताज
ಅದ ಅದ ಮೇಡಮ್ ಅದ.
Assistant commissioner madam.
ಹೌದ್ರಿ.
मैं तुम्हारा दोनों का वीडियो सभी देखा है.
देखा है मैम.
और उसको लाइक भी किया है.
मैम, आप बहुत अच्छा लग रहे हैं. कलर, आपको ड्रेस का कलर बहुत अच्छा लग रहा है, साड़ी का.
मैडम ओरिजिनली अच्छा है.
हाँ वही.
फ्रॉम जॉइन the department हम उनको देखते हैं.
पहला बार देख रहे हैं.
कसा आहे तब्येत आता? Okay okay, bye. Okay, bye बाय.
bye ಮಾಡೋರಿ.
ಇದೆಲ್ಲ ವಿಡಿಯೋ ನೋಡ್ರಿ, ಅಲ್ಲಿ ಯಾರ್ಯಾರು ಬಿಟ್ಟು ಹೇಗಿದ್ದಾರೆ, ಎಷ್ಟು ಎಲ್ಲರಿಗೂ ಎಷ್ಟೆಲ್ಲ ಸತ್ಯನಾರಾಯಣ ಪೂಜೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಾವೇನೇನು ಅಲ್ಲಿ ಅಲ್ಲಿ ಮಾಡಿದೀವಿ ನೋಡಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ಭಾಳ ಧನ್ಯವಾದ ನೋಡಿ.